ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory Tv, ನಾನು ಆರತಿ ಬೆಳವಿಯ. ವೀಕ್ಷಕರೇ, ಬಿಜೆಪಿ ಶಾಸಕ muniratna ಅವರ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡಿರುವ ಕಾಂಗ್ರೆಸ್ ನಾಯಕಿ kusuma Hanumantharayappa D C M D K Shivakumar ಅವರ ಕಾರ್ಯಕ್ರಮವನ್ನ ಹಾಳು ಮಾಡಲು ಪ್ರಯತ್ನ ಮಾಡಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಬಿಜೆಪಿ ಶಾಸಕ muniratna ಅವರ ಆರೋಪಗಳಿಗೆ ಆರ್ಆರ್ ನಗರದ ಕಾಂಗ್ರೆಸ್ ನಾಯಕಿ kusuma Hanumantharayappa ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಬೆಂಗಳೂರಿನ ಪಾರ್ಕ್ಗಳಿಗೆ ಭೇಟಿಯನ್ನ ನೀಡಿ ಬೆಂಗಳೂರಿನ ನಾಗರಿಕರ ಜೊತೆಗೆ ಸಮಸ್ಯೆಗಳನ್ನ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಪತ್ರಿಕೆಗಳಲ್ಲಿಯೂ ಕೂಡ ಜಾಹೀರಾತನ್ನ ನೀಡಲಾಗಿದೆ. ಶಾಸಕರಿಗೂ ಆಹ್ವಾನವನ್ನ ನೀಡಲಾಗಿತ್ತು. ಇಲ್ಲಿನ ಶಾಸಕರು ಕಾರ್ಯಕ್ರಮವನ್ನ ಅವಮಾನಿಸುವಂತಹ ಕೆಲಸವನ್ನ ಮಾಡಿದ್ದಾರೆ ಎಂದು ಹೇಳಿಕೆಯನ್ನ kusuma Hanumantharayappa ನೀಡಿದ್ದಾರೆ. ಕ್ಷೇತ್ರದ ನಾಗರಿಕರು ಬುದ್ಧಿವಂತರಿದ್ದು ಯಾರ್ಯಾರ ಹಿತಕ್ಕಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಅವರಿಗೂ ಗೊತ್ತಿದೆ. ಕಳೆದ ಹದಿನಾಲ್ಕು ವರ್ಷದಿಂದ ಅವರೇ ಶಾಸಕರಿದ್ದಾರೆ. ಸಮಸ್ಯೆಗಳನ್ನ ಜನರೇ ಹೇಳಲಿ ಅಂತ ಉಪಮುಖ್ಯಮಂತ್ರಿಗಳು ಬಂದಿದ್ರು. ಯಾರೇ ಜನಪ್ರತಿನಿಧಿ ಇದ್ದರೂ ಕೂಡ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನ ಮಾಡಬೇಕು. ಜನರಿಗೆ ಸ್ಪಂದಿಸುವ ಕೆಲಸವನ್ನ ಹಾಳು ಮಾಡಬೇಕು ಅಂತ muniratna ಬಂದಿದ್ದಾರೆ ಎಂದು kusuma Hanumantharayappa ಕಿಡಿಕಾರಿದ್ದಾರೆ. ರಾಜಕೀಯ ಬೇರೆ, ಇಲ್ಲಿನ ಸಮಸ್ಯೆಗಳು ಬಗೆಹರಿಯಬೇಕು ಅಂತ ಜನರಿಗೆ ಅರಿವಿದೆ. ಇದು ನಮ್ಮ ಕ್ಷೇತ್ರದಲ್ಲಿ ಯಾವಾಗಲೂ ನಡೆಯುತ್ತದೆ. ಸರ್ಕಾರದ ಯಾವುದೇ ಕಾರ್ಯಕ್ರಮಗಳಾಗಲಿ ಅದನ್ನ ಹಾಳು ಮಾಡುವುದಕ್ಕೆ ಅವರು ಬಂದೇ ಬರುತ್ತಾರೆ. ಅದರಲ್ಲಿ ಆಶ್ಚರ್ಯ ಪಡುವಂತಹ ವಿಷಯ ಏನೂ ಇಲ್ಲ. ಏನಾದರೂ ಮಾಡದೇ ಹೋಗದಿದ್ರೆ ಆಶ್ಚರ್ಯವನ್ನ ಪಡಬೇಕು ಎಂದು kusuma Hanumantharayappa ಮಾತನಾಡಿದ್ದಾರೆ. ನಾವು ಈ ಶಾಸಕರ ಹಲವು ಹಗರಣಗಳನ್ನ ನೋಡಿದ್ದೇವೆ. ಗುತ್ತಿಗೆದಾರರ ಹೆಂಡತಿ ಮಕ್ಕಳನ್ನ ಮಂಚಕ್ಕೆ ಕರೆಯುವ ಜನಪ್ರತಿನಿಧಿಯಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಬೇರೆ ಏನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಸಿನಿಮಾ ತೆಗೆಯುವಂತವರು ಬಹಳ ನಾಟಕಗಳನ್ನ ನೋಡಿದವರು, ಬಹಳ ನಾಟಕಗಳನ್ನ ಆಡುವವರು. ಜನರು ಕೂಡ ನೋಡುತ್ತಾ ಇದ್ದಾರೆ. ಜನರು ಬುದ್ಧಿವಂತರಿದ್ದಾರೆ ಎಂದು ತಿರುಗೇಟನ್ನ kusuma Hanumantharayappa ನೀಡಿದ್ದಾರೆ. ರಾಜಕಾರಣವನ್ನ ದುರುದ್ದೇಶದಿಂದ ಮಾಡಿದ್ದಾರೆ. ಅವರು ಒಳ್ಳೆಯ ಕೆಲಸಗಳನ್ನ ಮಾಡಲಿ, ಒಳ್ಳೆಯ ಕೆಲಸಗಳನ್ನ ಮಾಡಲಿ ಎನ್ನುವಂಥದ್ದು ನಮ್ಮದೂ ಕೂಡ ಕಳಕಳಿಯಾಗಿದೆ ಎಂದು kusuma Hanumantharayappa ತಿರುಗೇಟನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣದಲ್ಲಿ muniratna ಮತ್ತು kusuma ಅವರ ಮಧ್ಯೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರದ ಮಧ್ಯೆ ವಾಗ್ವಾದಗಳು ನಡೆಯುತ್ತಾನೆ ಇದ್ದಾವೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory Tv. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.